ಇನ್ನು ಗೀತಾ ಸೀರಿಯಲ್ನಲ್ಲಿ ಅದ್ಭುತವಾದಂಥ ನಾಯಕಿ ನಟಿಯಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಸದ್ಯ ಹಾಗಾದರೆ ಆಗಿರೋದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಗೀತಾ ಸೀರಿಯಲ್ ಎರಡನೇ ನಾಯಕಿಯಾಗಿ ಹಾಗೂ ಕೆಂಡಸಂಪಿಗೆ, ಗಿಣಿರಾಮ ಮತ್ತು ನಮ್ಮನೆ ಯುವರಾಣಿ, ಮಂಗಳಗೌರಿ ಮದುವೆ ಕನ್ನಡದ ಸೀರಿಯಲ್ಗಳಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ, ಬೆಳ್ಳಿ ತೆರೆಯಲ್ಲಿ ಸಿನಿಮಾದ ಅವಕಾಶಕ್ಕೋಸ್ಕರ ಹೋರಾಟ ಮಾಡಿದಂಥ ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹೌದು, ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿರೋದು. ಅದ್ಭುತವಾದಂಥ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಇಂಥ ನಟಿಯನ್ನು ಕಳೆದುಕೊಂಡ ಕನ್ನಡ ಚಿತ್ರರಂಗ ಇಂದು ನಿಜಕ್ಕೂ ಕೂಡ ಕಂಬನಿ ಮಿಡಿದಿದೆ ಅಂತ ಸಹ ಹೇಳ್ಬೋದು. ಬೊಜ್ಜು ಕರಗಿಸಲು ಹೋಗಿ ಏಕಾಏಕಿ 5 ಕೆಜಿ ಬೊಜ್ಜನ್ನು ನೇರವಾಗಿ ಆಪರೇಷನ್ ಮಾಡೋದ್ರ ಮೂಲಕ ಕರಗಿಸಿದ್ದಾರೆ. ಸದ್ಯ ಹೊಟ್ಟೆಯಲ್ಲಿ ತೀವ್ರವಾದ ನೀರು ತುಂಬಿದಂಥ ಪರಿಣಾಮವಾಗಿ ತೀವ್ರದ ಹೃದಯಘಾತವಾಗಿ ಈಗ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ವೈದ್ಯಾಧಿಕಾರಿಗಳ ವಿರುದ್ಧ ಈಗ ದೂರನ್ನು ಕೂಡ ಅವರ ಕುಟುಂಬದವರು ದಾಖಲಿಸಿದ್ದಾರೆ. ಸದ್ಯ ಆ ವೈದ್ಯಾಧಿಕಾರಿಗಳು ಈಗ ಪರಾರಿ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಮೆಡಿಕಲ್ ಅಸೋಸಿಯೇಷನ್ ಪ್ರಕಾರ ಈ ಥರ ಆಪರೇಷನ್ ಮಾಡಿ ಇಷ್ಟು ಬೊಜ್ಜನ್ನು ಯಾವುದೇ ಕಾರಣಕ್ಕೂ ತೆಗೆಯೋಗೆ ಇಲ್ಲವಂತೆ ಒಂದೇ ಸರಿ. ಆದರೆ ತೆಗೆದರೆ ಜೀವಕ್ಕೆ ಅಪಾಯ ಇರುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಆದರೂ ಕೂಡ ವೈದ್ಯರು ಹೇಗೆ ಎಷ್ಟೊಂದು ಧೈರ್ಯ ಮಾಡೋದಂತ ಹೇಳಲಾಗುತ್ತೆ. ಚೇತನ ರಾಜ್ ಅವರು ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದರು. ಇನ್ನು ಗೀತಾ ಸೀರಿಯಲ್ನಲ್ಲಿ ಕಾಲೇಜ್ ಹುಡುಗಿಯ ಪಾತ್ರದಲ್ಲಿ ಎರಡನೇ ನಾಯಕಿಯಾಗಿ ವಿಜಯ್ ಅವರ ಜೊತೆ ಕಾಣಿಸ್ಕೊಂಡಿದ್ರು. ಇಂಥ ಅದ್ಭುತ ನಟಿ ಇನ್ನು.